ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಯಡಹಳ್ಳಿ ಗ್ರಾಮದ ಮಲ್ಲಿಕಾರ್ಜುನ ಕೊಳ್ಳದ ದೇವಸ್ಥಾನದ ಉತ್ತರಿ ಮಳೆ ಹಾಗೂ ಹಸ್ತ ಮಳೆ ಇದರ ಮಧ್ಯೆ ಪರು ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಜರುಗಿತು. ದಿವ್ಯ ಸಾನ್ನಿಧ್ಯ ಶ್ರೀ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠ ಮರೆಗುದ್ದಿ, ಪ್ರವಚನಕಾರರಾದ ಚನ್ನಬಸವ ಸ್ವಾಮೀಜಿಗಳು, ಹೃದಯ ಶ್ರೀಮಂತಿಕೆ, ಸಂಘಟನಾ ಚತುರರು, ಉತ್ತಮ ಆಡಳಿತಗಾರರು, ಎಲ್ಲ ಜಾತಿಯ ಜನರ ಸಂಪರ್ಕದ ಜೊತೆಗೆ ಬಾಂಧವ್ಯ ಬೆಸುಗೆಯ ಅಧ್ಯಕ್ಷರು ಹಾಗೂ ಮಾತಿನ ಛಲಗಾರರು, ಅಪ್ಪಟ ಹೃದಯದ ಒಳ್ಳೆಯ ಸ್ವಭಾವದ ವ್ಯಕ್ತಿ ಮತ್ತು ಅಪ್ಪಟ ರತ್ನ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಅಧ್ಯಕ್ಷರು, Basaveshwara urban cooperative credit society Galagali ಅಧ್ಯಕ್ಷರಾದ ಶ್ರೀ ಲಿಂಗೈಕ್ಯ ಪರಮಪೂಜ್ಯ ಶ್ರೀ ನಾಗಭೂಷಣ ಮಹಾಶಿವಯೋಗಿಗಳ ಅವರ ಮರಗುದ್ದಿ ಪರಮಶಿಷ್ಯ ಸ ನಿಂಗಪ್ಪ ಶಂಭು ಗೋಳಿಪಲ್ಲೆ ಅವರು ಹಾಗೂ ಯಡಹಳ್ಳಿ ಗ್ರಾಮದ ಹಿರಿಯರು ಸೋಮಯ್ಯ ಮಠಪತಿ, ಚೆನ್ನಪ್ಪ ಜಮಖಂಡಿ, ಬೆನ್ನಪ್ಪ ಬೀಳಗಿ, ದುಂಡಪ್ಪ ದೇವನಾಳ್, ರಾಮಚಂದ್ರಪ್ಪ ತೆಗ್ಗಿ, ಸಾಬು ಮಿರ್ಜಿ, ಎಲ್ಲ ಮಲ್ಲಿಕಾರ್ಜುನ ಸೇವಾ ಸಮಿತಿ ಹಾಗೂ ಎಲ್ಲ ಸದ್ಭಕ್ತ ಮಂಡಳಿ ಸುತ್ತಮುತ್ತಲಿನ ಗ್ರಾಮದವರು ಉಪಸ್ಥಿತರಿದ್ದರು. ಈ ಯಡಹಳ್ಳಿ, ಗಲಗಲಿ, ಅಂಬಲಜೇರಿ ಈ ಭಾಗದ ಜನರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಆಗಮಿಸಿದ ಎಲ್ಲ ಸದ್ಭಕ್ತ ಹೆಣ್ಣು ಮಕ್ಕಳ ತಾಯಂದಿರು, ಯುವಕರು, ಹಿರಿಯರು ಈ ಮಲ್ಲಿಕಾರ್ಜುನ ಕೊಳ್ಳದ ದೇವಸ್ಥಾನಕ್ಕೆ ಆಗಮಿಸಿ ಎಲ್ಲ ಸದ್ಭಕ್ತರಿಗೂ ಕೂಡ ಅನ್ನಪ್ರಸಾದ ವ್ಯವಸ್ಥೆ ಜರುಗಿತು. Shri Basaveshwara urban cooperative credit society ಅಧ್ಯಕ್ಷರು ಹಾಗೂ ಜೊತೆಗೆ ನಿರ್ದೇಶಕರಾದ ಶಿವಬಸು ಮಲ್ಲಣ್ಣವರ್ ಹಾಗೂ ಸಿಬ್ಬಂದಿ ಕೂಡ ಉಪಸ್ಥಿತ ಭಾಗವಹಿಸಿ ಮಲ್ಲಿಕಾರ್ಜುನ ಕೊಳ್ಳದ ದೇವಸ್ಥಾನಕ್ಕೆ ತನುಮನದ ಸೇವೆ ಕೂಡ ಸಮರ್ಪಿಸಿದರು. ಈ ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಶ್ರೀಶೈಲ್ ತೆಗ್ಗಿ ಮಾತನಾಡಿ ವಂದನಾರ್ಪಣೆ ಮೂಲಕ ಮುಕ್ತಾಯಗೊಳಿಸಿದರು. ನಮಸ್ಕಾರ.
ಹುಡುಗರು ಬೇಸ್ ಸೈಕಲ್ ನೋಡ್ರಿ, ಸೈಕಲ್.
ಲೈಟ್ ಹೋದು, ಲೈಟ್ ಅದು.
ನಾ ಹೇಳ್ತಂಗ ಸ್ಪೀಚ್ ತಗೋರಿ. ಇದು ಮಲ್ಲಯ್ಯನ ಕೊಳ್ಳ ಅಂತೇಳಿ ಭಾಳ ಪುರಾತನ ಗವಿ ಇದೆ. ಇದು ಹರಿಯುವ ಈಶ್ವರಲಿಂಗ ಪರಮೇಶ್ವರದು. ಒಂದು ಹದಿನೈದು ವರ್ಷ ನಾವು ಹಿಂದೆ ಸತ್ಸಂಗ ಮಾಡೋ ಸಂದರ್ಭದೊಳಗೆ ದೇಸಾಯದ್ರ ಭಕ್ತರ ಎಂ ಆರ್ ದೇಸಾಯರು ಡಾಕ್ಟರ್ ಅವರ ಇವತ್ತು ಹೊಸ ಪ್ರತಿಷ್ಠಾಪನೆ ಮಾಡಿಕೊಟ್ಟಾರ ಇಲ್ಲಿ ಗವಿಯೊಳಗೆ. ಹಳಿವು ಕಾಡಾಗ ಕಲ್ಲುಗಳಿದ್ದು ಈಗ ಹೊಸ ಮಾಡಿ ಒಂದು ಹದಿನೈದು ವರ್ಷ ಆತು ಅಂದಾಜು. ಹದಿನೈದು ವರ್ಷದ ಕೆಳಗೆ ನಿಸರ್ಗದ ಸದ್ಮಾನ ಘೋಷಣೆ ಇತ್ತಿದ್ದು ಹಾಗೆ ಮಾಡಿಲ್ಲ ನಾವು. ಇವು ಇದರಿಂದ ಮತ್ತೆ ಮಲ್ಲಯ್ಯನ ಆಶೀರ್ವಾದದಿಂದ ಅದು ಪ್ರಾರಂಭ ಆಗಲಿ ಅನ್ನುವಂಥ ಆಶೆ ವ್ಯಕ್ತಪಡಿಸಿ ಎಲ್ಲ ಎಡಳಿ ಸದ್ಭಕ್ತರು ಸುತ್ತಮುತ್ತಲು ಬಂದಿರತಕ್ಕಂಥವ್ರು ಎಲ್ಲರೂ ವಂದಿಸಿ ಮಲ್ಲಯ್ಯನ ಇವತ್ತೊಂದು ಕಾರ್ಯಕ್ರಮ ಮಾಡೋ ಆಶೆ ಈಡೇರಿಸ್ಕೊಟ್ಟು ನಾವು ಪರಮಾತ್ಮ ಶ್ರೀಶೈಲ ಭ್ರಮರಾಂಬ ದೇವಿ ನಮ್ಗೆ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಆಯುಷ್ಯ ಐಶ್ವರ್ಯ ಕೊಳ್ಳತ್ತೇಳಿ ಮತ್ತೊಮ್ಮೆ ಆ ಲಿಂಗಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ಇನ್ನು ಮೇಲೆ ಅಡುಗೆ ಮಾಡುವವರು, ಪ್ರ ಕಾರ್ಯಕ್ರಮ ಮಾಡುವಂಥದ್ದು ಎಲ್ಲರೂ ಚಿತ್ರೀಕರಣ ಮಾಡಿ ವಿಡಿಯೋದೊಳಗೆ ಬರ್ಲತ್ತೇಳಿ ಈ ಸದ್ಭಕ್ತರ ಪರವಾಗಿ ತಮ್ಮನ್ನು ವಂದಿಸ್ತಾರೆ.
ಅಲ್ಲಿ ಅಲ್ಲಿ ಕುಂದ್ರಿ ಅಲ್ಲಿ.
ನಮ್ಗೆ ಗುರ್ತಾಯ್ದು ಭಾರಿ ಬಂದೈತೆ.
ಒಂದು ಕೊಬ್ಬರಿ ಹೋಳಿಗೆ ತೊಗೊಂಬರ್ರಿ ನೀವು.
ಇವ್ರ ತೋರಿ ಹಂಗ ನಮ್ಮವ್ರನ್ನ. ಏ ಬಸ್ಸು ನೋಡಂಗಾಳೆ ನಮ್ಮವ್ರು ತೋರಿ ಪಾಪ.
ಈ ಕ- ಈ ಕಡೆ ಹೊಡ್ಕೋರಿ.
ಹಾ ಇಲ್ಲಟ್ಟ ಹಿಂದೆ ನೋಡಿ ನಮ್ಮ ಬಸ್ಸು ತೋರಿ ಪಾಟೀಲ್ರ. ಸೇವಾ ಮಾಡೋದು ಮಠದ ಭಾಳ.
ಈ ಕಡೆ ಇಲ್ಲ
ಪಾಟೀಲ್ರ ಇಲ್ಲ ತೋರಿ ಪಾಪ ಅವ್ರು ನಮ್ಮ ಸಿಸ್ಟರ್ ಬಂದಾರ ಇಲ್ಲಿ ಇಲ್ಲಿ.
ಸರಿ ಗುರು. ಆಯ್ತು.
ಪಾಟೀಲ್ ಇದು ಗವಿ ಇದೆ, ಕೇವಲ ಕಟ್ಟ್ಯಾರ ಅಷ್ಟ. ನೀವು ಎಲ್ಲ ಕಾಡರ ಇಲ್ಲ ಇದ್ರೊಳಗೆ ಕಟ್ಕೊಂಡು ಹಿಂಗೆ ಶೇಪ್ ಮಾಡ್ಯಾರ. ಸ್ಟೆಪ್ಸ ಕಟ್ಟಿ ಅಲ್ಲಿ ಗೇಟ
ಒಂದ್ ಸ್ವಲ್ಪ ಮುಂದ್ ಬರ್ರಿ, ಹಿಂದಿನ ಬರ್ರಿ ಬರ್ರಿ.
ಹಂಗ ಅಡಿಗೆ ಅಡಿಗೆ ಕಡೆ ನಡೀತದೆ, ಅಡಿಗೆ ಕಡೆ ಬಸ್ಸು ಅಡಿಗೆ ಅವ್ರು ತಗೊಂಡು ಎಲ್ಲ ತಗೊಂಡಾರ ಈಗ ಆಲ್ಮೋಸ್ಟ್. ಇಲ್ಲ ಇಲ್ಲಿ ಇಲ್ಲಿ ಮ್ಯಾಲ ಮಳೆ ಬರ್ತೇನ್ರಿ, ಕಡ್ಯಾಕ ಮಳೆ ಆಗಲ್ಲ. ಮಲ್ಲೆ ಮಡಿ ಮಾಡಿದ್ದು ನಮ್ಗೆ ನಿಮ್ಗೆಲ್ಲರಿಗೂ.
ಅಡಿಗೆ
ಕಾಗೆ ಕರ್ಪೂರ ತಿಂದ ಬೀಜಲೆ ಉಗಳಾವ, ಕಾಗೆ ಕರ್ಪೂರ ತಿಂದ ಬೀಜಲೆ ಉಗಳಾವ, ಬೀಜ ಬೆದಾಲೆ ಮರಣೋಟವ ಬಸವಯ್ಯನ, ಬೀಜ ಬೆದಾಲೆ ಮರಣೋಟವ ಬಸವಯ್ಯನ, ಬೀಜ ಬೆದಾಲೆ ಮರಣೋಟವ ಬಸವಯ್ಯನ.
ಹಿಂಗಾನ ಅಡಿಗೆ ಕಡೆ ಹೋಗಪ್ಪ. ಅಡಿಗೆ ಅಡಿಗೆ ಕಡೆ ಬರ್ರಿ ಬರ್ರಿ. ಅಲ್ಲೇ ನಮಗೆ ಮಡಿ ಮಾಡ್ಬಿಟ್ಟು ಯಾಕೆ ಗುರು? ಅಲ್ಲಿ ನಮ್ಮ ಸಾಮಾನು ತೋರ್ ಹಂಗ ನಮ್ಮ ಹಿರಿಯರ ಈ ಕಟ್ಟಿ ಮೇಲೆ ತೋರ್, ಕಟ್ಟಿ ಮೇಲೆ. ನಮಸ್ಕಾರ. ನಿಮ್ಮ ನಿಮ್ಮ ವಿಡಿಯೋ ಟಿವಿ ಒಳಗೆ ಬರ್ತಾವ, ಟಿವಿ ಟಿವಿ ಬರ್ರಿ ಹೋ, ಬರ್ರಿ.
ಇಲ್ಲ, ಹಂಗೆ ಮುಂದೆ ಅಲ್ಲಿ ಬಾ ಗುರು, ಬಾ ಇಲ್ಲಿ.
ನಡ್ಲ ಮ್ಯಾಲ ಅಡಿಗೆ ತಗೊಂಡು ಅಡಿಗೆ ಅನ್ನಪೂರ್ಣೇಶ್ವರಿ ಅಲ್ಲಿ ಗುರು ಅಲ್ಲೇ ತೋರಿ. ಮತ್ತೆ ಚಂದ ಕಾಣ್ತೈತಿ ನೋಡ್ರಿ, ಇರ್ತಾರ ಅಲ್ಲೆಲ್ಲ.
ಅಲ್ಲಿ ಅಲ್ಲಿ ನಿಂತಾರ ನೋಡ್ರಿ.
ನಿಮ್ಮ ಇದ್ರಾಗ ಹೋಗ ಟಿವಿ ಒಳಗ ಬರ್ರಿ. ಬಾಟ್ಲಿ ಅಲ್ಲೇ ತಳಗ್ರಿ ಮಟ್ ಮಟ್ಟವ್ರ ಅಲ್ಲೇ ಗವಿ ಬಡ್ಡ್ಯಾಗ
ಹಾಂ ರೀ.
ಬಸವ. ಏ ಅವ ಏನ್ ಮಾಡ್ತಾನ? ಅವ ಬರ್ತಾನ ಕೇಳುವ ಬಾ ನೋಗ ಮಾತಾಡಕ್ ಬಾ ಅಂತ ಹೇಳಲ್ಲಿ. ನಾಳೆ ಚಾಟ್ ಐತಿ.
ಈಗ ಅಜ್ಜಾರ್ ನೀವು ಮಾಡಿದವ್ರನ್ರಿ?
ಓ ನೀರು ಮಳಿಗೆ ಮಳಿ ಭಾಳ ಆಗೈತಂಗ ರಾತ್ರಿ.
ಅವ್ರನ್ನ ಕರೀಲ್ಲ ಮತ್ತೆ.
ಹೌದು,
ಇಲ್ಲಿ ಅದಾರನ್ರಿ?
ಅಲ್ಲಿ ಬರ್ರಿ ನೀವೇನ.
ಎಷ್ಟು ಕೆಜಿ ಹಾಕಿರಿ ಅಜ್ಜಾರ್ ಅದನ್ನ?
ಪಾಟೀಲ್ ಅಲ್ಲಿ ಅಲ್ಲಿ ಚಂದ ಬರ್ತದೆ ನೋಡ್ರಿ ಗುಡ್ಡ ಅಗದಿ.
ಹ್ಞೂ ಅದ ರೀ.
ನೋಡ್ರಿ, ಒಟ್ಟ ರೌಂಡ್ ತೋರಿ ಇಲ್ಲಿ ಮ್ಯಾಲ್ನಾಗ. ನೀವು ಮ್ಯಾಲ ಹತ್ತ ಬೇಡ್ರಿ ಗವಿಯಲ್ಲಿ, ಇಲ್ಲೆಲ್ಲ ಕಾಣಿಸ್ತದೆ. ಬರ್ರಿ, ಒಂದೂವರೆ ಹತ್ತು ಬರ್ರಿ. ಅದೇನಿಲ್ಲ, ಇವ್ರು ಮಾಡತ್ತಾರೆ ನಮ್ಮ ಯಾವ ಸಮಾಜದವರು ವಾಲ್ಮೀಕಿ.
ಈ ಶ್ರೀ ಮಲ್ಲಿಕಾರ್ಜುನನ ಇವತ್ತಿನ ದಿನ ಏನು ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾತ್ರೆಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸುವವರು ಶ್ರೀ ಮನಿ ಪ್ರ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ದಿಗಂಬರೇಶ್ವರ ಸಂಸ್ಥಾನ ಮಠ ಮರಿಗುದ್ದಿಯವರು ಅಜ್ಜನವರು ಆಗಮಿಸಬೇಕಾಗಿತ್ತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಆದ ಕಾರಣ
ನಯಿಸುವೆ ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಅಜ್ಜಾರ್ ಬರೋಣ ಮಾಲಾರ್ಪಣೆ ನನಗೇನು ಬೇಡ ಮಾಲಾರ್ಪಣೆ, ನಾ ಮಾತಾಡಿ ಹೋಗ್ಬಿಡ್ತೀನಿ. ಬರ್ತೀವಿ ನಾವು ಮ್ಯಾಗ. ಅಜ್ಜಾರ್ ಬಂದು ಮಾಡ್ತೇವೆ, ಅವ್ರಿಗೊಬ್ರು ಮಾಡು.
ಹೆಂಗ ಬರ್ತಾರೆ ಮರಿಗುದ್ದಿ ಆಚಾರ, ಹೆಂಗ ಬರ್ತಾರೆ ಮರಿಗುದ್ದಿ ಆಚಾರ, ನಮ್ಮನೆಲ್ಲ ಶರಣರ ಮಾಡಿ ಬಂದು ಹೋಗವರ.
ಇವ್ರು ಮಾತಾಡಿದ್ರೆ ಯಾವ ಮಾತಾಡಿ ಹೋಗುದು ಹೆಂಗೆ ಟೈಮ್ ನಾವು
ಕ್ಯಾಮಿ ಕಪನ ಕುಂಕಮಗಳು ಮಾಡಿಕೊಳ್ಳೋರ, ಕ್ಯಾಮಿ ಕಪನ ಕುಂಕಮಗಳು ಮಾಡಿಕೊಳ್ಳೋರ, ಕೊಳ್ಳಗ ರುದ್ರಾಕ್ಷಿಯನ ಮೇಲೆ ಬುತ್ತಿ ತರಿಸಿಕೊಳ್ಳವರ.
ಅವ್ರಿದ್ದಾಗ ಮಾತಾಡೋದು ಚಂದ ಆಗ್ತೈತೆ, ಮತ್ತು ಅವ್ರೆಲ್ಲ ಬರ್ತದೆ.
ಭಗತರ ಲೋಕದಲ್ಲಿ ಶಾಣರ, ನಾಳೆ ಭಗತರ ಲೋಕದಲ್ಲಿ ಶಾಣರ, ಈ ಬುದ್ಧ ತಂದರ ನೋಡ ಜೋಡದ ಈ ಬತ್ತೆ, ಈ ಬುದ್ಧ ತಂದರ ನೋಡ ಜೋಡದ ಈ ಬತ್ತೆ.
ಹೌದಾ? ನಾನು ನೋಡಿಲ್ಲ.
ಒಂದಿಟ ನಿಂದ್ರೆ ಅರ್ಧ ಹೋದಲ್ಲ ಫಂಕ್ಷನ್ ಚಾಲು ಮಾಡಿ.
ಟೈಮ್ ಭಾಳ ಆಯ್ತು.
ಈ ಮಾಲಾರ್ಪಣೆಯನ್ನ ಸೋಮಯ್ಯ ಮಠಪತಿ ಅವರು ಬಂದ ನೆರವೇರಿಸಿಕೊಡ್ಬೇಕಾಗಿ ವಿನಂತಿ. ಸೋಮಯ್ಯ ಮಠಪತಿ ಅವರು, ಸೋಮಯ್ಯ ಮಠಪತಿ ಹಾಗೂ.
ಇನ್ನೊಂದು ಹಾಕಲ್ಲ, ಇನ್ನೊಂದು ಹಾಕ್ರಿ ಅಂತ. ಪ್ರಚಾರ ಕಡೆ ನಾವು ಒಟ್ಟ ಹೋಗಿದ್ದೇ ಇಲ್ಲ. ಪ್ರಚಾರ ಎಷ್ಟು ಮಹತ್ವ ಐತೆ ಅನ್ನೋದು ಅವರಿಂದ ನಾವು ಭಾಳ ಸತ್ಯ ತಿಳ್ಕೊಂಡು ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಅವರು ಶ್ರೀಮಠದೊಳಗೆ ಎಲ್ಲಿಂದ ಪ್ರಾರಂಭ ಆತ್ಪ ಅಂತ ಕೇಳಿದ್ರೆ ಶ್ರೀ ದಿಗಂಬರೇಶ್ವರರ ವಿಗ್ರಹ ಕಳುವಾತ್, ನಿಮಗೆಲ್ಲ ಗೊತ್ತೈತಿ, ವಿಷಾದಕರ ಸಂಗತಿ, ಅಹಿತಕರ ಘಟನೆ. ಅದನ್ನು ಕೂಡ ಸುದ್ದಿ ಮಾಧ್ಯಮದ ಮುಖಾಂತರ ಪ್ರಚಾರ ಮಾಡಿದರು. ಆಗ ಅಪ್ಪಗಳ ಪುಣ್ಯಾರಾಧನೆದು ಪ್ರಚಾರ ಮಾಡಿದರು. ನನಗೆ ಪರಿಚಯ ಆದ್ಮೇಲೆ ರಮಾ ನಿವಾಸದಾಗ ಅವ್ರು ಕೂಡ ಪ್ರೆಸ್ ಮೀಟ್ ಮಾಡಿ ನಮ್ಮ ಮಠದ ಪುಣ್ಯಾರಾಧನೆದು ಹಂಗೆ ಪರಿಚಯ ತಿ ಸ್ನೇಹಕ್ಕೆ ತಿರುಗಿ ನಮ್ಮ ಬ್ಯಾಂಕಿಂದು ಸಹಿತ ಮೊನ್ನೆ ಭಾಳ ಪ್ರಚಾರವನ್ನು ವ್ಯಕ್ತಪಡಿಸಿದರು. ಇನ್ನು ಮರಿಗುದ್ದಿ ಮಠ ಬೇರೆಲ್ಲ, ಬಸವೇಶ್ವರ ಸಂಸ್ಥೆ ಬೇರೆ ಅಲ್ಲ, ಮಲ್ಲಯ್ಯ ಎಲ್ಲರಿಗೂ ದೇವರ ದೇವರ ಬರ್ತೀರಂತ ಹಾಡ್ಲಿಕ್ಕೆ ಕೇಳಿದಾಗ ಪ್ರೀತಿ ವಿಶ್ವಾಸದಿಂದ ಅವರು ಬಂದ್ರು. ಇದು ಕೂಡ ಟಿ ವಿ ಮಾಧ್ಯಮದ ಮೂಲಕ ಅದು ಪ್ರಸಾರ ಗೊಳ್ತೈತಿ. ಅವರು ಸಹಿತ ಮಲ್ಲಯ್ಯನ ಸೇವಾ ಮಾಡಿ ಅವ್ರಿಗೂ ಮಲ್ಲಯ್ಯನ ಆಶೀರ್ವಾದ ಆಗ್ಲತ್ತ ನಾವು ಕರ್ಕೊಂಡ್ಬಂದೆವು. ನನಗೆ ಭಾಳ ಜನ ಸ್ನೇಹಿತರ ಪ್ರತಿ ಸಲ ನಾವು ವೈಯಕ್ತಿಕವಾಗಿ ನಾವು ಕಾಣಿಕೆ ಏಟ್ ಕೊಡ್ಬೋದು, ಎಷ್ಟು ಕೊಟ್ಟು ಕೊಟ್ಬಿಟ್ಟು ಅದನ್ನು ಮೂರು ವರ್ಷದಿಂದ ನಿರಂತರ ಬಂದಂಥ ಸ್ನೇಹಿತರದಾರ ಇಲ್ಲಿ. ಆಮೇಲೆ ನಾ ಏನು ಮಾಡೀನಿ, ಸಂಸ್ಥೆ ದೊಡ್ಡ ವ್ಯಕ್ತಿಕ್ಕಿಂತ ತಿಳ್ಕೊಂಡೆ ಪ್ರತಿ ವರ್ಷ ನಿರಂತರ ಎರಡು ವರ್ಷ, ಹೋದ ವರ್ಷ ಅದ್ರ ಹಿಂದಿನ ವರ್ಷ ಬ್ಯಾಂಕಿನಿಂದ ಐದೈದು ಸಾವಿರ ರೂಪಾಯಿ ದೇಣಿಗೆ ಬಹುಶಃ ಕೊಟ್ಟದಿಲ್ಲ ಅದಾರ ಅವರೆಲ್ಲ ನಮ್ಮ ಗೆಳೆಯರು. ಆಮೇಲೆ ಇನ್ನೊಂದು ಸ್ವಲ್ಪ ಈ ಸಲ ಏನು ಮಾಡಿವು ಬಂದ್ರ ಮೊನ್ನೆನೂ ಸಹಿತ ಇಲ್ರಿ ಸ್ವಲ್ಪ ಹೆಚ್ಚು ಖರ್ಚು ಮಾಡಿವು, ಒಂದು ಸ್ವಲ್ಪ ಸಹ ಹೆಚ್ಚು ಕೊಡ್ರಿ ಬ್ಯಾಂಕಿನಿಂದ ಅನ್ನುವಂಥದ್ದು ಹೇಳಿದಾಗ ಆತ್ಪ ನನಗೂ ಕಮಿಟಿ ಕೂಡ ನಿಮ್ಗೆ ಮಾಡಿ ಒಟ್ಟು ಏನಾದರೂ ಸಹಾಯ ಮಾಡೋಣ ಅಂತ ಮಾತು ಹೇಳಿ ಈ ವೇದಿಕೆ ಮುಖಾಂತರ ಶ್ರೀಗಳ ಕಡೆಯಿಂದ ತಮಗೆ ಹತ್ತು ಸಾವಿರದ ಒಂದು ರೂಪಾಯಿ ದೇಣಿಗೆಯನ್ನು ಯಾರು ಹಿರಿಯರಿದ್ರಿ ನಮ್ಮ ಸೆಕ್ರೆಟರಿ ಕೊಡ್ತಾನೆ ಅಜ್ಜಾರ್ ಕಾಯ, ನೀವೆಲ್ಲ ಬಂದು ಸ್ವೀಕಾರ ಮಾಡ್ರಿ. ಇಷ್ಟ ಅಲ್ಲ, ನಿರಂತರವಾಗಿ ಮಲ್ಲಯ್ಯಗೆ ನೀವು ಎಷ್ಟು ಭಕ್ತರು ನಾನು ಅಷ್ಟ ಪರಮ ಭಕ್ತ. ಸಾಕಷ್ಟು ಸರ್ ನಾ ಒಬ್ಬನ ಅಂಗಡಿ ಇದಕ್ಕೆ ಬಂದು ಹೋಗಿ ನಮ್ಮ ಮಲ್ಲಯ್ಯಗೆ ಮುಂದೂ ಸಹಿತ ನಮ್ಮ ಸೇವೆ ಇರ್ತೈತೆ ಅನ್ನುವಂಥ ಮಾತುಗಳನ್ನು ಹೇಳಿ ನಮ್ಮ ಅಪ್ಪಗಳ ಆಶೀರ್ವಾದದಿಂದ ನಾವು ಸಾಕಷ್ಟು ದಾನ ಧರ್ಮ ಪರೋಪಕಾರ ಮಾಡ್ಕೋತ ಬಂದೆವು. ನಮ್ಗೆ ಇಷ್ಟ ಕೊಡ್ರಿ ಅಷ್ಟ ಕೊಡ್ರಿ ಅಂದಿಲ್ಲ ಅವ್ರು. ನಾವು ಸಹಿತ ಪ್ರೀತಿ ವಿಶ್ವಾಸನ ಒಂದು ಸ್ವಲ್ಪ ಹೆಚ್ಚು ಕೊಡ್ರಿ ಅಂದಾಗ ಹತ್ತು ಸಾವಿರದ ಒಂದು ರೂಪಾಯಿ ಶ್ರೀಗಳ ಹಸ್ತದ ಮುಖಾಂತರ ಹಿರಿಯರು ಯಾರು ನೀವು ಅದಿಲ್ಲ ಗೆಳೆಯರ ಗೆಳೆಯರು ಬಂದವ್ರು ಸ್ವೀಕಾರ ಮಾಡ್ಬೇಕಂತ ಹೇಳಿ ನಿರಂತರವಾಗಿ ಇದು ವರ್ಷದಿಂದ ಏನು ಹೇಳ್ತೇನೆ ನಾನು ಸತ್ಯವಾಗಿ, ಸಂಕ್ರಮಣ ಅದು ಮುಗಿದು ಹೋಗೈತಿ, ಮುಗಿದು ಹೋದ ಕಾಲ ಅದು.
ಬರ್ರಿ, ಒಂದ್ ನಾಲ್ಕು ಮಂದಿ ಬರ್ರಿ.
ಸುಮ್ಮನೆ ಭಾಳ ಗಲೀಜಕ್ಕೆ ಹೋಗ್ಬೇಡ್ರಿ. ಅದು ಯಾಕೋ ನಿಂತದ್ದು ನನಗೆ ನೋವಾಗೈತಿ. ಈ ವರ್ಷ ಏನು ಮಾಡಿರಲ್ಲ, ಇದು ನಿರಂತರವಾಗಿ ಮಾಡೋದಕ್ಕೆ ನಮ್ಮದು ಸಹಿತ ಬ್ಯಾಂಕಿನಿಂದ ಪ್ರತಿ ವರ್ಷ ನಿಮ್ಗೆ ಅರ್ಥ ಮಾಡ್ಕೊರಿ, ಇಲ್ಲಿ ನಿಂದ್ರಿಸ್ಬ್ಯಾಡ್ರಿ, ಇದನ್ನ ಪ್ರಾರಂಭ ಆಗೈತಿ ಇದು ಮಲ್ಲೇನೊಳಗೆ. ಹಾಂ ಬರ್ರಿ ಬರ್ರಿ. ಇಲ್ಲ ನೀವು ಇಲ್ಲ ಇಲ್ಲ ಹಿಡಿದ್ರೆ ನಿಮಗೆ ಬಂದಂಗ ಅದು ಯಾರೆಲ್ಲ ಅನ್ನುವಂಥ ಮಾತು ಹೇಳಿ ಹೇಳಿ ನೀವು ಕಾರ್ಯಕ್ರಮ ಮಾಡಿಲ್ಲ ವರ್ಷ ನೀವು ಇದು ನಡೆಸಿರಿ, ನೀವು ಉತ್ತರ ಗಳಿ ಉತ್ತರ ಉತ್ತರಿ ಯಾರ್ದ ಕಾರ್ಯಕ್ರಮ ಮಾಡಿರಿ, ಆದ್ರೆ ಕಾರ್ಯಕ್ರಮ ಮಾಡಲಿಲ್ಲ ನೀವು. ಕಾರ್ಯಕ್ರಮಕ್ಕೆಲ್ಲ ವ್ಯವಸ್ಥಿತವಾಗಿ ಇದನ್ನ ಮಾಡಿ ಪ್ರಾಂಗಣ ಮಾಡಿರಿ, ನೀವು ಖರ್ಚು ಮಾಡಿರಿ, ಈಗ ಶ್ರಮ ಪಟ್ಟಿರಿ. ಈಗ ಕಾರ್ಯಕ್ರಮ ನಡೆದ ಸೂಕ್ತ ಅನ್ನುವಂಥ ಮಾತುಗಳನ್ನ ಹೇಳಿ ಪ್ರತಿ ವರ್ಷ ಇದಕ್ಕಿಂತ ದೌಡ್ ಮಾಡೋದು ಟೈಮ್ ಆಗೈತೆ. ಅವರು ಇನ್ನೊಂದು ಕಾರ್ಯಕ್ರಮದಾಗ ಭಾಗವಹಿಸೋದ್ರಿಂದ ಅಜ್ಜ ಬರ್ದಕ್ಕ ಮಾಡಬಾರ್ದು, ನಾವು ನೀವು ಸಂಕಲ್ಪ ಮಾಡಿರ್ತಾರೆ.
ನೋಡ್ಪಾ, ಈಗ ಟೈಮ್ ಆಗೈತಿ, ಹೊತ್ತು ಮುಳುಗಾತೈತಿ. ಇದೊಂದು ಐದಾರು ಕಿಲೋಮೀಟರ್ ಗುಡ್ಡ ದಾಟಿ ಹೋಗ್ಬೇಕಂದ್ರ, ಈ ಅರಣ್ಯ ದಾಟಿ ಹೋಗ್ಬೇಕಂತಂದ್ರ ಕತ್ಲ್ಯಾಗ ಕತ್ಲ್ಯಾಗ ದಾರಿ ಕಾಣಂಗಿಲ್ಲ. ಮತ್ತ ನೀ ವಸ್ತಿ ಮಾಡಿ ಹೋಗತ್ತಂದ್ರ, ಇಲ್ಲ ಇಲ್ಲ ನನ್ನ ಹೆಂಡತಿ ಮಕ್ಕಳ ದಾರಿ ಕಾಯ್ತಾರೋ, ನಾ ಹೋಗಬೇಕು ಅಂತಾನ. ಓ ಇಲ್ಲ, ಗುರುಗಳು ಹೇಳ್ತಾರೋ ನೀ ಇರ, ಶಿಷ್ಯ ಏನಂತಾನೋ ನಾವ್ ಹೋಗೋ, ಗುರುಗಳು ಅಂತಾರೋ ಇರ್, ಶಿಷ್ಯ ಆತನೋ ನಾ ಅರ್ಜೆಂಟ್ ಐತಿ ನಾವ್ ಹೋಗವ ತಂದಾಗ, ಹಂಗಾದ್ರ ಒಂದ್ ಕೆಲಸ ಮಾಡಪ್ಪ, ನಾನ್ ನಿನಗ ಒಂದ್ ಡ್ಯೂಟಿ ಕೊಡ್ತೇನೆ. ಅದಕ್ಕೇನು ಹಿಲಾಲ್ ಐತಿರಿಲ್ಲ, ಹಿಲಾಲ್ ಐತಿರಿ ಏನ್ರಿ ನನಗೆ ಗೊತ್ತಿಲ್ಲ ಹಿಲಾಲ, ಅದಕ್ಕ ಬೇಕಾಗುವಷ್ಟೇ ಎಣ್ಣೆ ಕೊಡ್ತೇನೆ ನಾ, ಇಲ್ಲಿ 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 ಹಿಲಾಲ್ ಹಚ್ಕೋ. ಮತ್ತ ಇಲ್ಲಿಂದ ಇಲ್ಲಿ ನಡ್ಯಾಕ ಚಾಲು ಮಾಡಿದಲ್ಲೋ ಈ ಅರಣ್ಯ ದಾಟೋ ಮಠ ಎಲ್ಲಿ ನಿಲ್ಬೇಡ ಅಂತ ಹೇಳಿದ್ರು. ಎಲ್ಲಿ ನಿತ್ಯ ನಿನಗ್ ಘಾತ ಆಕತಿ, ನಿಲ್ಲಾಕ್ ಹೋಗ್ಬೇಡ. ನೀವು ಹೋಗೋತ್ನಾಗ ಏನೋ ನಿನಗೆ ಮಿಂಚಿದಂಗ ಆಗ್ತತೆ, ಏನೋ ಮಾಯೆಗಳು ಬರ್ತಾವ, ನಿನಗೆ ಹೊಳದಂಗ ಆಗ್ತತೆ. ನೀ ಏನಾದ್ರೂ ನಿತ್ಯ ಅಂತಂದ್ರ ನೀ ಮುಂದ ದಾರಿ ಏನಾಗ್ತತಿ, ಲೇಟ್ ಆಕತಿ. ಅದಕ್ಕೆ ನೀ ಏನ್ ಮಾಡಪ್ಪ ಅಂತಂದ್ರ ಇಲ್ಲಿ ಡ್ಯೂಟಿಗೆ ಹಚ್ಚಿ ಕೊಡ್ತೀನಿ ನಿನಗ, ನಿನ್ನ ಊರು ಮುಟ್ಟೋ ಮಠ ನೀನು ನಿಲ್ಲಕ್ ಹೋಗ್ಬೇಡ ಅಂತ ಹೇಳಿದ್ರು. ಸರಿ ಅಂತ ಹೇಳ್ದ. ಆಯ್ತು ಗುರುಗಳತ್ತ ನಮಸ್ಕಾರ ಮಾಡಿದ. ಗುರುಗಳು ಅದ ಡ್ಯೂಟಿಗೆ ಹಿಲಾಲ್ ಕೊಟ್ರ, ಆಮೇಲೆ ಅದಕ್ಕೆ ದೀಪ ಹಚ್ಚರು, ಒಂದ್ ಅದಕ್ಕೇನು ಎಣ್ಣೆ ಹಾಕ್ತಿರ್ಲ, ಆ ಎಣ್ಣೆ ಹಾಕೋದಾದ್ರಾಗ ಎಣ್ಣೆ ಕೊಟ್ರು. ಮತ್ತ ಡ್ಯೂಟಿಗೆ ಕೊಟ್ರು. ನೋಡ್ ತಮ್ಮ, ನನ್ನ ಕಡೆ ಆಶ್ರಮದಾಗ ಎಣ್ಣೆ ಭಾಳ ಇಲ್ಲ, ಇದು ಎಣ್ಣೆ ಎಷ್ಟೈತಂದ್ರ ಇಲ್ಲಿಂದ ಕಾಡ ದಾಟೋ ಅಷ್ಟ, ಇಲ್ಲಿಂದ ಒಂದ್ ಎರಡು ತಾಸು ನೀ ದಾಟೋ ಅಷ್ಟ ಎಣ್ಣೆ ಐತೆ. ನೀ ನಿತ್ಯ ಅಂದ್ರೆ ಏನಾಗತ್ತಿ, ಎಣ್ಣೆ ಸುಟ್ಟೋಗ್ತ. ಅಟ್ಟು ಒಂದ್ ತಾಸು ಎರಡು ತಾಸು ನಿತ್ಯ ಅಂದ್ರ ನೀ ಕತ್ಲೆ ಅಂತೂ ಭಾಳ ಕತ್ಲ್ಯಾಗ ರಸ್ತಾನ ಕಾಣಂಗಿಲ್ಲ, ಬೆಳಕಿದ್ರೆ ನೀ ಹೋಗ್ತಿ. ಅಕಸ್ಮಾತ್ ನೀ ಕಾಡ್ನ್ಯಾಗ ನಿತ್ಯ ಅಂತಂದ್ರ ನಿಂದ ಎಣ್ಣೆ ಏನಾಕತಿ, ಖಾಲಿ ಆಕತಿ, ನೀ ಮುಟ್ಟಬೇಕಾದ ಜಾಗ ಮುಟ್ಟಂಗಿಲ್ಲಪ್ಪ. ಎಚ್ಚರ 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 ಅಂತ ಹೇಳಿದ್ರು. ಶಿಷ್ಯ ಹೊಂಟ, ಶಿಷ್ಯ ಹೊಂಟ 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 ಹಂಗ ಹೊಂಟ. ಕಟ್ ನಡು ಎಷ್ಟಾತ್ರಿ, ಹತ್ತು ಹನ್ನೊಂದು ಗಂಟೆ ಕಾತು, ಭಾಳ ಕತ್ಲಿತ್ತು.
ಅರಣ್ಯ ಮಧ್ಯಕ್ಕೆ ಬಂದಾನ, ಕಾಡ ಮಧ್ಯೆ ಬಂದಾನೋ ಏನೋ ಮಿಂಚಿದಂಗ ಆತವ. ಗುರುಗಳು ಹೇಳ್ಯಾರ ಏನಂತ, ಹಾದ್ಯಾಗ ನಿಲ್ಬ್ಯಾಡ ಅಂತ ಹೇಳ್ಯಾರ. ಅವ ಹೊಂಟ ಅವಾಗ ಮಿಂಚಿದಂಗ ಆತು. ಏನಾತ ನೋಡಿದ. ಗುರುಗಳು ಹೇಳಿದ್ರ ನೀ ನಿಲ್ಬೇಡ, ಏ ಏನಾರ ಐತೆ ಅವ ಗುರುಗಳು ಹೇಳ್ಯಾಡತ್ತ ಒಂದ್ ಒಳಗ ಒಂದ್ ಮಾತು ಹೇಳ್ತೈತಿ, ಆದ್ರ ಏನಾರ ಐತಿ, ಏನಾರ ಯಾಕೆ ಏನ್ ಮಿಂಚ್ ಏನ್ ಇರ್ಬೇಕಂತ ನೋಡಕ್ ಹೋದ. ಮತ್ ಗುರುಗಳ ಮಾತು ಬತ್ತ, ಒಂದ್ ಕಡೆ ಮಿಂಚ್ ಕಾಣತೈತಿ, ಒಂದ್ ಕಡೆ ಒಳಗ್ ಗುರುಗಳು ಹೇಳಿದ ಮಾತು ನೆನಪು ಬರತ್ತ. ಏನಾರ ಇರ್ಬೇಕ ತಿಳ್ಕೊಂಡ, ಏನೇನ ಮಿಂಚಿತ್ತಲ್ಲ ಆ ಮಿಂಚಿದ ಕಡೆಗೆ ಹೋದ. ಅದನ್ನ ನೋಡಿದ, ಒಂದ ಹಂಡೆ ಐತಿ, ಸಣ್ಣ ಹಂಡೆ, ಅದ್ರಾಗ ನಾಣ್ಯಗಳಿದ್ದು. ಖುಷಿ ಆದವಾಗ, ಖುಷಿ ಆದ, ಏ ಇಂಥ ಬಂಗಾರದ ನಾಣ್ಯಗಳದಾವಲ್ಲ ಎಟ್ಟರ್ ಇರ್ಬೇಕಂತ ತಿಳ್ಕೊಂಡ ಎನ್ಸಾಕ್ ಚಾಲು ಮಾಡಿದವ.
ಬಂಗಾರದ.
ಎನ್ಸಾಕ್ ಗುರುಗಳು ಹೇಳಿ ಹೇಳಿದ್ ನೆನಪು ಮರ್ತಾವ ಅದನ್ನ. ಗುರುಗಳು ಹೇಳಿದ್ದ ನಿಲ್ಬ್ಯಾಡ ನಿಲ್ಬ್ಯಾಡ ಅಂತ ಹೇಳಿದ್ರ ಅದನ್ನ ಮರ್ತ. ಮುಂದೆ ಏನಾತಂದ್ರ ಎನ್ಸ್ಕೋ ಎಟ್ಟರದ ನುಣ್ಣು ತಡಿ ಅಂತೇಳಿ ಎನ್ಸಾಕ್ ಚಾಲು ಮಾಡಿದ. ಯಾವ್ದು ಎನ್ಸಾಕ್ ಚಾಲು ಮಾಡಿದ್ರಿ? ಬಂಗಾರದ ನಾಣ್ಯ. ಒಂದ್ ಎರಡ್ ಮೂರ್ ನಾಲ್ಕು ಎನ್ಸ್ಕೋತ ಹೋದ. ಅವು ತೊಂಬತ್ತೊಂಬತ್ತಿದ್ದು. ಅವಂಗ ಮತ್ತ ತಲ್ಯಾಗ ಹುಳ ಬತ್ತ, ಇದ್ರ ನೂರ್ ಇರ್ಬೇಕ, ಎಟ್ಟದವು? ತೊಂಬತ್ತೊಂಬತ್ತು ಅದಾವು. ಅದಕ್ಕೆ ನಾ ತಪ್ಪ ಎನಿಸನಿ ತಿಳ್ಕೊಂಡ ಮತ್ತೆ ಎನ್ಸಾಕ್ ಚಾಲು ಮಾಡಿದ. ಎಣ್ಣೆ ಆಗತೈತೆ, ಬೆಳಕೈತೆ, ಸುತ್ತೆಲ್ಲ ಹುಲಿ ಚಿರತೆ ಬಂದಾವ. ಎಲ್ಲಿ ಬೆಳಕಿರ್ತೈತಿ, ಎಲ್ಲಿ ಅಗ್ನಿ ಇರ್ತೈತಿ, ಅಲ್ಲಿ ಅದು ಹುಲಿ ಚರ್ಮ, ಹುಲಿ ಸಿಂಹ ಕರಡಿ ಯಾವ ಬರಂಗಿಲ್ಲ. ಅವನು ಸುತ್ತಮುತ್ತ ನಿಲ್ಲತ್ತಾವ. ಇದು ಎಣ್ಣೆ ಹಾಕತಾನು ಎನ್ಸಾಕ್ ಚಾಲು. ಎರಡನೇ ಸಲ ಎನಿಸಿದ, ಒಂದ್ ಎರಡ್ ಮೂರ್ ನಾಲ್ಕು ತೆನಿಸಿದ. ಈಗ ತೊಂಬತ್ತೊಂಬತ್ತು ಬರ್ಲಿಲ್ಲ, ನೂರ ಒಂದ್ ಬತ್ತ. ಸರಿ ತಲೆ ಕೆಡ್ತಾವ. ಇದ್ರ ನೋಡ್ಬೇಕು ಹೆಚ್ಚಾಕಿತ್ತು. ಮತ್ ತಪ್ಪು ಎನಿಸಿ ಅಂತ ತಿಳ್ಕೊಂಡ ಮತ್ತೆ ಎನ್ಸಾಕ್ ಚಲೋ ಮಾಡ. ಮತ್ತೆ ಎನ್ಸಾಕ್ ಚಾಲೂ ಮಾಡಿದಾಗ ಮತ್ತೆ ಎಷ್ಟ್ ಎನಿಸಂದ್ರ ಈಗ ತೊಂಬತ್ತೈದು ಅದು. ಅರೇ ಅವನ ಅಂತಂದವ. ಅವಾಗ ಪ್ರಾಣಿಗಳೆಲ್ಲ ಸಮೀಪ ಬರತ್ತಾವ, ಎಣ್ಣೆರೇ ಆಗತ್ತತೆ, ಎನ್ಸೋದ್ರ ಬಿಡುವಲ್ಲ. ಇಲ್ಲಿ ಏನೋ ಅವ್ರ ಇಡವ್ರ ತಪ್ಪಿಟ್ಟಾರೋ ಏನ್ ನಾನ ತಪ್ಪ ಎನ್ಸ ತಿಳ್ಕೊಂಡು ಮತ್ತ ಎನ್ಸಾಕ್ ಚಾಲೂ ಮಾಡಿದ. ಎನ್ಸಾಕ್ ಮಾಡಿದ ಎನ್ಸಾಕ್ ಮಾಡಿದ. ಅವಾಗ ನೂರ ಐದು ಬತ್ತದ. ಹಿಂಗಾಯ್ತು. ಇಟ್ರೊಳಗೆ ಎಣ್ಣೆ ಆಗಾಕ ಬತ್ತು. ಗುರುಗಳು ಹೇಳಿದ ಇನ್ನೇನ ಮತ್ತೆ ಎನ್ಸಾಕ್ ಚಾಲೂ ಮಾಡಿದ. ಎಣ್ಣೆ ಆಗಾಕ ಬತ್ತು, ಎಣ್ಣೆ ಆರೇ ಹೋಯ್ತು, ಎಣ್ಣೆ ಆರಿ ಹೋಯ್ತು. ಎನ್ಸುದ್ರೊಳಗ ಸಮಯ ಕಳೆದ. ಅಟ್ರೊಳಗ ಅವನ ಪಾ ಪ್ರಾಣಿಗಳು ಬಂದ ಅವನ್ನೆಲ್ಲ ತಿಂದು ಮುಗಿಸುದು ಅಂತ. ಹಂಗ ನಮ್ಮ ಜೀವನ ಐತಿ. ಹಿಂಗ ಜೀವನಗಳು ಗುರುಗಳ ಹತ್ರ ನಮ್ಗೆ ಆಶೀರ್ವಾದ ತಗೊಂಡ ಒಳ್ಳೆ ಕಷ್ಟ ಬರ್ತಾವ, ನೋವು ಬರ್ತಾವ, ಏನೋ ನಮಗ್ ಬರ್ತಾವ, ಅಟ್ರಾಕ್ಷನ್ ಆಗ್ತೈತಿ ನಮಗ. ಆ ಕಡೆ ನಾವು ನಿಂತ್ ಬಿಡ್ತೇವೆ. ಮಾಯೆಗಳು ಬರ್ತಾವ, ಮೋಹಗಳು ಬರ್ತಾವ. ಇನ್ನ ಇಲ್ಲಿ ಹೋಗ್ತಿರ್ತೀವಿ, ಯಾರ್ದಾರ ಕಿಸ್ಯಾಗಿಂದ ರೊಕ್ಕ ಬಿತ್ತಂದ್ರ ಎಲ್ಲಾ ಗುರುಗಳು ಹೇಳಿದ್ ಮರಿತೀವಿ. ಅದನ್ನ ಮ್ಯಾಗ ಹೋಗಿ ನಾವ್ ಏನ್ ಮಾಡ್ತೇವ, ಕಾಲ್ ಇಡ್ತೇವ. ಇನ್ನೊಬ್ಬರ ವಸ್ತು ಕಂಡಿತಂದ್ರ ನಮ್ ಬಾಯಾಗ ನೀರು ಬರ್ತೈತೆ, ತಗೋಬೇಕನ್ನಸತ್ತೆ. ಗುರು ಹೇಳ್ತಾರ, ನಿನ್ನ ಅಲ್ಲದ ವಸ್ತು ನೀನ್ ಮಾಡ್ಬೇಡ, ಮುಟ್ಟಬೇಡ ಅಂತ ಹೇಳ್ತೀವಿ. ಆದ್ರೂ ಕೂಡ ನಾವೇನ್ ಮಾಡ್ತೀವಿ, ಇದ ಮಾಯೆ. ಮಾಯೆ ಅಂದ್ರನ ಗುರುಗಳೇ ಹೇಳಿದ ಮಾತನ್ನ ಬಿಟ್ಟ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ.
ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಇನ್ನೊಂದು ಹತ್ತು ಮಿನಿಟ್ ಬಿಡುತ್ತೆ ಗದ್ದೆ, ಇಪ್ಪತ್ತು ಮಿನಿಟ್, ಹತ್ತು ಮಿನಿಟ್ ಹೇಳ್ರಿ ಅವ್ನಿಗೆ, ಮತ್ತೆ ಡಿಸ್ಟರ್ಬ್ ಆಕತ್ತೆ.
ಓಂ ಶಾಂತಿ ಶಾಂತಿ ಶಾಂತಿ.
ಹತ್ತು ಮಿನಿಟ್ ಆಮೇಲೆ ಮಾಡಲಿ.
ಆದಿಯಲ್ಲಿ ಬಸವಾದಿ ಶಿವಶರಣನ್ನ, ಕರ್ತು ಶ್ರೀ ದಿಗಂಬರೇಶ್ವರರನ್ನ, ಪರಮಪೂಜ್ಯ ಅಪ್ಪಗಳ ಹೃದಯ ಕಮಲಿ ಪ್ರಾರ್ಥಿಸಿಕೊಂಡು
ಎಲ್ಲ ನಿಂತಾರೆ, ಗದ್ದಲಕತ್ತ ಐವರ
ಮಲ್ಲಿನಾಥ ನೆನೆಸಿರುವ ಮಲ್ಯ ಮಲ್ಲಯ್ಯನ ಪಾದ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ ಈ ಸುಂದರ ನಿಸರ್ಗ ಮಡಿಲಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯ ಹಮ್ಮಿಕೊಂಡಿರ್ತಕ್ಕಂಥ ಏನಂತೀರಿ ಇದಕ್ಕೆ?
ಅಜ್ಜಾರದ ಸ್ಪೀಚ್ ಕೆಡ್ತೈತಿ. ಒಂದು ಹತ್ತು ಮಿನಿಟ್ ಬರೀ ಹೇಳ್ರಿ ಅಟ್ಟ, ಕಳ್ಸಿ ಯಾರಿಗಾರ.
ಚೇರ್ಮನ್ ಏನಂತೀರಿ ಇದಕ್ಕೆ? ನನ್ನ ಹಣಿ ಬರಂತ ಯಾರ್ದೂ ಹಣಿ ಬರೋದಿಲ್ಲ. ಮಲ್ಲಯ್ಯ ಏನ್ ಚಂದ ಅದ ನಾವ, ಎಷ್ಟು ಆಶೀರ್ವಾದ. ಅಟ್ಟೂ ನಗಾಕತ್ತಾವ, ಅಟ್ಟೂ ಮಾರಿಗಳು ನಗಾಕತ್ತಾವು. ನಾನು ಹಣಿ ಬರ ತೆಗೆದು ಬಿಡ್ತೀವ, ಬಹಳ ಸಂತೋಷವಾಯ್ತು. ಯಾಕ ನಾನು ಒದರಿ ಒದರಿ ಇನ್ನು ಹೆಂಗಾಗ್ಬೇಕಂತ. ಯಾಕಂದ್ರೆ ನೀನು ರಾತ್ರಿ ಎಂಟು ಊಟ ಮಾಡೀನಿ, ನೀನು ರಾತ್ರಿ ಎಂಟು. ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ, ಹೌದಿಲ್ರಿ? ನೀವು ಅವಾಗ ಏನಂದ್ರೆ ನಾ ಹೇಳಿ ಹೇಳ್ತೀನಿ, ನಮ್ಮೆಲ್ಲ ಹಿರಿಯರು ಅದರ ನಿಮ್ಗೆ ಆಮಂತ್ರಣ ಕೊಡಾಕ ಬರ್ತೀವ್ರಿ, ಅದಕ್ಕೆ ಬರ್ನು ಯಾವಾಗ ಬರೋಣ ಕೇಳಿದ್ರು, ಆಮಂತ್ರಣ ಕೊಡಾಕ ಬರಬೇಡ್ರಿಪ್ಪ, ಎಡಳ್ಳಿ ಋಣ ನನ್ನ ಜೀವನದೊಳಗೆ ಭಾಳ ಇದೆ, ಸ್ವಲ್ಪ ಕಡಿಮೆ ಮಾಡ್ಬೇಕಂತಂದ್ರೆ ನೀವು ಬಂದ್ರೆ ಅದು ನನ್ನ ಋಣ ಮತ್ತೆ ಹೆಚ್ಚಾಕತಿ. ನಾನು ನೀವು ಫೋನ್ ಹಚ್ಚಿದ್ರೆ ಸಾಕು, ಒಂದು ಮಗು ಕರೆದ್ರು ಸಾಕು, ಬಂದ ಬರ್ತಂತೇನಿ. ಯಾಕಂದ್ರೆ ಎಡಳ್ಳಿಯ ಋಣ ಏನ್ ಹೇಳಿದ್ರು ಕಡಿಮೆನ. ಬಂಧುಗಳೇ, ನಾವು ಈ ವಿಜಯದಶಮಿಯ ಪ್ರಯುಕ್ತವಾಗಿ, ಉತ್ತರಿ ಮಳೆಯ ಪ್ರಯುಕ್ತವಾಗಿ ಬಹಳ ವಿಶೇಷ ಕಾರ್ಯಕ್ರಮ ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಸಂತಸ ಏನಂತ ಕೇಳಿದ್ರ, ನನ್ನ ಮನಿಯೊಳಗ ನಾ ಇದ್ರ ಸಂತೋಷ ಇಲ್ಲ, ನಿಮ್ಮ ಮನಿಯೊಳಗ ನೀವಿದ್ರು ಸಂತೋಷ ಇಲ್ಲ. ಬಂಗ್ಲೆ ಬಹಳ ದೊಡ್ಡವು ಅದಾವ, ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಒಂದು ಕೋಟಿ ಮನಿಗಳು ಅದಾವ, ಅದ್ರ ಸಂತೋಷ ಆಗುದಿಲ್ಲ. ಹೌದಿಲ್ಲ ಸಬಣ್ಣ? ಆಗುದಿಲ್ಲ. ನಾವೆಲ್ಲರೂ ಕೂಡಿ ಇದ್ದೀವಿ ಅಂದ್ರ, ನಾವೆಲ್ಲರೂ ಕೂಡಿ ಇದ್ದೀವಿ ಏನಕತಿ, ಕೂಡಿ ಬಾಳಿದರೆ ಸ್ವರ್ಗ.
ನಮ್ಮ ಸತ್ಸಂಗದ ಒಂದು ದೊಡ್ಡ ಟೀಮ್ ಐತಿ. ಅವ್ರಿಗೆ ನಾವು ಏನಾದ್ರು ಮಾಡೋಣ ಇದ್ದದ್ದು ಹೇಳಕ್ಕಾಗಲಿಲ್ಲ ರೀ. ಶನಿವಾರ ಮಂದಿರ ತರ್ತೀವಿ ರೀ, ಹೆಚ್ಚು ಹೆಚ್ಚು ಪ್ರಮಾಣದಾಗ ಅದೊಂದು ಆಶೀರ್ವಾದ.
ಹೌದು ಬಂಧುಗಳೇ, ಹಣ ಕೂಡ್ಸೋಕ್ಕಿಂತ ಜನ ಕೂಡ್ಸೋದು ಬಹಳ ದೊಡ್ಡದು. ಬಹುಶಃ ನಿಮ್ಗೆಲ್ಲ ಗೊತ್ತಿರ್ಬೋದು, ಗಲಗಲಿಯ ಗ್ರಾಮದೊಳಗ, ಅದಕ್ಕೆ ಗ್ರಾಮ ನಗರದೊಳಗ ಪ್ರತಿ
ಪತ್ನಿಯವರು ಕೂಡ ಬಂದು ಈ ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ನೀವು ಮನುಷ್ಯ ಹೋಗ್ಬೇಕು ಮಾಡಿ ಧ್ಯಾನ ಮಾಡ್ತಾರೆ. ಆಮೇಲೆ ಆಶೀರ್ವಾದ ಯಾವತ್ತು.
ಇಲ್ಲ, ಅವ್ರು ಐದೈದು ನೂರು ಹಾಕ್ಯಾರ ಹೇಳ್ಯಾರ. ಇನ್ನೊಂದು ಐದೈದು ನೂರು ನಮ್ಮ ಸೆಕ್ರೆಟರಿ ಕೊಡತ್ತೇನೆ, ಇಸ್ಕೋರಿ. ಖುಷಿಲಾಗಿರಿ. ಇದು ಸೇವಾ ಇದೆ. ಹಾಂ, ಬ್ಯಾಂಕ್ ಬೇರೆ, ಮಠ ಬೇರೆ, ಇದು ಸೇವಾ ಮಾಡಿ ಊಟ ಮಾಡೋರಿ. ರಾತ್ರಿ ಮಾಡ್ಕೋತಾರ, ರಾತ್ರಿ ಮಾತಾಡ್ತಾನೆ. ಶ್ರೀಶೈಲ ಭ್ರಮರಾಂಬರ ಅಡಿದಾಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸ್ತನು. ನನ್ನ ಲಿಂಗೈಕ್ಯ ಆರಾಧ್ಯ ಗುರುಗಳಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯರಿಗೂ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸ್ತನು. ಹಾಗೆ ಈಗ ಯಡಹಳ್ಳಿ ಗ್ರಾಮದ ಎಲ್ಲ ಅವರಿವರನ್ನೋದು ಎಲ್ಲ ಹಿರಿಯರಿಗೂ ಮಾತೆಯರಿಗೂ ವಂದಿಸ್ನು. ಇವತ್ತಿನ ದಿವಸ ಪ್ರತಿ ವರ್ಷ ಏನು ಮಾಡ್ತಾರಂದ್ರೆ, ಉತ್ರಿ ಮಳೆ ಅರ್ಧ ಗರಿ ಗಳಿದೈತ್ಲ, ಅವಾಗ ಒಂದು ಮಲ್ಲಯ್ಯನ ಸೇವಾ ಸಮಿತಿಯವರು ಪ್ರತಿ ವರ್ಷ ಇಲ್ಲಿ ಆರಾಧನೆ ಮಾಡ್ತಾರೆ. ಅರ್ಚನ ಅರ್ಪಣ ಅನುಭವ ಮಾಡುವಂಥದ್ದು ಅವ್ರು ಮಾಡೋದಕ್ಕೆ ನಾವು ಸ್ವಲ್ಪ ಗಲಗಲಿ ಗ್ರಾಮಸ್ಥರು, ಯಡಹಳ್ಳಿಯವರು, ಸುತ್ತಮುತ್ತಲಿನ ಎಲ್ಲರೂ ಕೂಡಿ ಇನ್ನು ಮ್ಯಾಲಿಂದ ಈ ವರ್ಷದಿಂದ ಏನೊಂದು ನಾವು ಸಂಕಲ್ಪ ಮಾಡಿದ್ವಿ ಅಂದ್ರೆ, ಸ್ವಲ್ಪ ಪ್ರಚಾರ ದೃಷ್ಟಿಯಿಂದ ಮಲ್ಲಯ್ಯನ ಒಂದು ಪ ಸುಂದರವಾದ ಪರಿಸರ ಸುದ್ದಿ ಮಾಧ್ಯಮದ ಮೂಲಕ ಈ ಭಾಗದಾಗ ಹೋಗಲಿ. ಮುಂದಿನ ಸರ್ತಿ ನಾವು ಏನು ಮಾಡಿದ್ವಪ್ಪ ಅಂದ್ರೆ, ಹೆಚ್ಚು ಹೆಚ್ಚು ಜನಗಳನ್ನ, ಸಂಗೀತಗಾರರನ್ನ, ಭಜನಾ ಮಂಡಳಿಯವ್ರನ್ನ, ಕಲಾವಿದರನ್ನ, ಕವಿಗಳನ್ನ, ಸಾಹಿತಿಗಳನ್ನ ಕರೆಸಿ ಶ್ರೀಗಳ ಸಾನ್ನಿಧ್ಯದೊಳಗೆ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಬೇಕಂತ ಆಸೆ ಪಟ್ಟೆವು. ಅದಕ್ಕೆ ಬ ಮಲ್ಲಯ್ಯನ ಆಶೀರ್ವಾದ ನಮಗೈತಿ. ಭಾಳ ವರ್ಷದ ಕೆಳಗಡೆ ಇದೇ ಕ್ಷೇತ್ರದೊಳಗೆ ನಾವು ನಿರಂತರ ಹದಿನಾಲ್ಕು ವರ್ಷಗಳವರೆಗೆ ನಿಸರ್ಗದಲ್ಲಿ ಸದ್ಭಾವನಾ ಗೋಷ್ಠಿ ಅನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದು. ಕಾರಣಾಂತರಗಳಿಂದ ಈಗ ಎಂಟತ್ತು ವರ್ಷದಿಂದ ನಿಂತಿತ್ತು. ಈ ವರ್ಷದಿಂದ ಮಲ್ಲಯ್ಯ ಮತ್ತೆ ನಮಗೆ ಆಶೀರ್ವಾದ ಮಾಡಾನು. ಅದನ್ನು ಜನವರಿ ಒಳಗೆ ಮಾಡ್ತಿದ್ದೆವು. ಇದನ್ನು ಈಗ ಉತ್ತರಿ ಅರ್ಧಗಳ ಮೇಲೆ, ಅಂದ್ರೆ ದಸರೆಯ ಒಂದು ಇವತ್ತು ಘಟ್ಟ ಹಾಕೋದು ದಿನ, ಘಟ್ಟದ ದಿನ ಇವತ್ತು. ಪ್ರತಿ ವರ್ಷದ ಮೇಲೆ ಹೆಚ್ಚು ಹೆಚ್ಚು ವಿಜೃಂಭಣೆಯಿಂದ ಹೆಚ್ಚು ಜನರಿಗೆ ಪರಿಚಯ ಮಾಡೋದ್ರ ಮುಖಾಂತರ ಈ ಸುಂದರ ಪರಿಸರವನ್ನು ನೋಡುವಂಥ ಅವಕಾಶವನ್ನು ಈ ಭಾಗದ ಸದ್ಭಕ್ತರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಶ್ರೀಗಳು, ನಾವು, ನೀವು ಹಾಗೂ ಯಡಹಳ್ಳಿ ಎಲ್ಲ ಸಮಾಜದ ಸದ್ಭಕ್ತರು ನನಗೆ ರಿಕ್ವೆಸ್ಟ್ ಮಾಡ್ಯಾರು. ಮುಂದಿನ ಸರ್ತಿ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿದಕ್ಕೆ ಅವರಿಗೆ, ನಿಮ್ಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳಿ, ಅವಕಾಶಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಯಡಹಳ್ಳಿ ಗ್ರಾಮದ ಹಿರಿಯರಿಗೆ, ಸದ್ಭಕ್ತರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.